ಹೇರಿಕೆಯ ಬಗ್ಗೆ ಕನ್ನಡ ಸ್ಟಾರ್ಸ್ಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಲಿವುಡ್ ಸ್ಟಾರ್ಗಳನ್ನೇ ಫಾಲೋ ಮಾಡಿದ್ದಾರೆ ನಟರು. ಹಿಂದಿ ಹೇರಿಕೆ ವಿರುದ್ಧ ಸ್ಯಾಂಡಲ್ವುಡ್ ನಾಯಕರು ಕೂಡ ಗುಡುಗಿದ್ದಾರೆ. ನಿಮಗೂ ಕೂಡ ಗೊತ್ತಿದೆ ಯಾವ ರೀತಿಯಾಗಿ ಈಗ ಆಲ್ರೆಡಿ ಸ್ಟಾರ್ಗಳು ಟ್ವೀಟ್ ಅನ್ನ ಮಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಅಂತ. ಇನ್ನ ಹಿಂದಿ ಹೇರಿಕೆ ವಿರುದ್ಧ ನಟ darshan ಅವರು ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ. ಸ್ವಾಭಿಮಾನಿ ಕನ್ನಡಿಗರಿಗೆ ಕನ್ನಡವೇ ರಾಷ್ಟ್ರ ಭಾಷೆ ಅಂತ ಹೇಳಿದ್ದಾರೆ darshan ಅವರು. ಕನ್ನಡಿಗರ ತೆರಿಗೆ ಹಣದಲ್ಲಿ ಹಿಂದಿ ದಿವಸ ಆಚರಣೆ ಮಾಡುವಂತದ್ದು ಸರಿಯಲ್ಲ. ಬಹಳ ವರ್ಷಗಳಿಂದ ಹಿಂದಿ ಹೇರಿಕೆ ಆಗ್ತಾ ಇದೆ. ಅನ್ಯ ಭಾಷೆ ಬಳಕೆಯಿಂದ ಕನ್ನಡದ ಅಸ್ತಿತ್ವಕ್ಕೆ ಧಕ್ಕೆ ಆಗ್ತಾ ಇದೆ. ಹಿಂದಿ ಹೇರಿಕೆ ವಿರುದ್ಧ ನಟ darshan ಅವರು ಟ್ವೀಟ್ ಅನ್ನು ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಿಂದಿ ದಿವಸದ ವಿರುದ್ಧ ದನಿಯಾಗಿದ್ದಾರೆ darshan ಅವರು. ಈಗ ಆಲ್ರೆಡಿ ಡಾಲಿ ಧನಂಜಯ ಅವರಾಗಿರ್ಬೋದು, ಇನ್ನು ಒಂದ್ ಕಡೆ ಪ್ರಕಾಶ್ ರೈ ಅವರಾಗಿರ್ಬೋದು, ಇನ್ನು ಸಾಕಷ್ಟು ಜನ ನಾಯಕ ನಟರುಗಳು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನ ಹೊರಹಾಕಿದ್ರು. ಈಗ challenging star darshan ಅವರು ಕೂಡ ನಿನ್ನೆ ಟ್ವೀಟ್ ಅನ್ನ ಮಾಡಿ ಇದ್ರ ಬಗ್ಗೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಿಂದಿ ದಿವಸ ಆಚರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಆಕ್ರೋಶವನ್ನ ಹೊರಹಾಕಿರುವಂತದ್ದು. ತಮಿಳುನಾಡಿನ ಸಾಕಷ್ಟು ಸ್ಟಾರ್ ನಟರು ಕೂಡ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನ ಹೊರಹಾಕಿದ್ರು. ಸ್ಯಾಂಡಲ್ವುಡ್ ನ ನಟರು ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ, ಹಿಂದಿ ದಿವಸವನ್ನ ಒತ್ತಾಯಪೂರ್ವಕವಾಗಿ ಹೇರಿಕೆ ಮಾಡಬೇಡಿ ಅಂತ. ಸೊ ನಿಮಗೆ ತೋರಿಸ್ತಾ ಇದೀವಿ, darshan ಅವರು ಸಾಮಾಜಿಕ ಜಾಲತಾಣದಲ್ಲಿ ಟ್ವೀಟ್ ಅನ್ನ ಮಾಡಿರುವಂತದ್ದು, ಹಾಗೆ ಫೇಸ್ಬುಕ್ ಅಲ್ಲೂ ಕೂಡ ಇದನ್ನ ಬರ್ಕೊಂಡಿದ್ರು. ಬಹಳ ವರ್ಷಗಳಿಂದಲೂ ಕೂಡ ಈ ಹಿಂದಿ ಹೇರಿಕೆ ಕ್ರಮೇಣ ಹೆಚ್ಚಾಗ್ತಲೇ ಇದೆ, ಕಡಿಮೆ ಆಗ್ಬೇಕಾಗಿತ್ತು, ಆದ್ರೆ ಇದು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ನಮ್ಮ ಒಂದು ದುಡ್ಡಿನಲ್ಲಿ ಅವರು ಹಿಂದಿ ದಿವಸವನ್ನ ಆಚರಣೆ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಆನಂದ್, ನೋಡ್ತಾನೆ ಇದೀವಿ, ಸ್ಯಾಂಡಲ್ವುಡ್ ನಟರು ಕೂಡ ಈಗ ಹಿಂದಿ ದಿವಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧ್ವನಿಯನ್ನು ಎತ್ತುತ್ತಾ ಇರುವಂತದ್ದು. ಸ್ಪೆಷಲಿ ಈಗ darshan ಅದಕ್ಕೆ ದೊಡ್ಡ ಧ್ವನಿಯಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯಾವ ರೀತಿಯಾಗಿ ಇದು ದಿನದಿಂದ ದಿನಕ್ಕೆ ಮತ್ತಷ್ಟು ಆಕ್ರೋಶವನ್ನ ಹೆಚ್ಚುವಂತೆ ಮಾಡ್ತಾ ಇದೆ ಅಂತ?
ಎಸ್ ಪೃಥ್ವಿ, ಏನು ಹಿಂದಿ ದಿವಸ ಹಾಗೂ ಹಿಂದಿ ಹೇರಿಕೆಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವ್ಯಾಪಕವಾಗಿ ವಿರೋಧ ಆಗ್ತಾ ಇದೆ. ಅದರಲ್ಲೂ ಕೂಡ ಏನು ಕನ್ನಡ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಸಾಕಷ್ಟು ಏನು ಹೋರಾಟ ಮಾಡ್ತಾ ಇದ್ವು. ಆದ್ರೆ ದೊಡ್ಡ ದೊಡ್ಡ ನಟರು ಈ ಬಗ್ಗೆ ತುಟಿ ಪಿಟಿ ಕಂದಿರ್ಲಿಲ್ಲ. ಏನು ನಿಖಿಲ್ ಕುಮಾರ್ ಆಗಿರ್ಬೋದು, ಚೇತನ್ ಆಗಿರ್ಬೋದು, ಹಾಗೆ ಧನಂಜಯ್ ಈ ಬಗ್ಗೆ ಮಾತನಾಡಿದ್ರು. ಕನ್ನಡವೇ ನಮ್ಗೆ ಕನ್ನಡಿಗರಿಗೆ ರಾಷ್ಟ್ರ ಭಾಷೆ ಅನ್ನುವ ಒಂದು ರೀತಿ ಧ್ವನಿ ಎತ್ತಿದ್ರು. ಆದ್ರೆ ದೊಡ್ಡ ದೊಡ್ಡ ನಟರು ಇನ್ನು ಇದ್ರ ಬಗ್ಗೆ ಇದು ಆಗಿರ್ಲಿಲ್ಲ. ಅಂದ್ರೆ ಈ ಚಳವಳಿ ಒಂದ್ ರೀತಿ ತೀವ್ರ ಸ್ವರೂಪ ಪಡ್ಕೊಂಡಿರ್ಲಿಲ್ಲ. ಈಗ ಡಿ ಬಾಸ್ darshan ಇದಕ್ಕೆ ಅಖಾಡಕ್ಕೆ ಇಳಿದಿದ್ದಾರೆ ಅಂತ ಹೇಳ್ಬೋದು. ಏನು ಅವರು ಹೇಳೋದ್ರ ಪ್ರಕಾರ ಅಂದ್ರೆ ಕನ್ನಡಿಗರ ಏನು ತೆರಿಗೆಯಲ್ಲಿ ಹಿಂದಿ ದಿವಸವನ್ನು ಆಚರಿಸೋದು ತಪ್ಪು. ಈಗಾಗ್ಲೇ ಬಾರ್ಡರ್ಗಳಲ್ಲಿ ಕನ್ನಡ ಈಗ್ಲೇ ಒಂದು ನಶಿಸಿ ಹೋಗುವ ಒಂದು ಸಂದರ್ಭ ಬರ್ತಾ ಇದೆ. ಇನ್ನೂ ಪ್ರತಿಭಟಿಸದೇ ಇದ್ರೆ ಇನ್ನು ಕನ್ನಡಿಗರ ಅಸ್ತಿತ್ವವೇ ದೂರವಾಗುವ ಸಂದರ್ಭ ಇದೆ. ಹೀಗಾಗಿ ಕನ್ನಡಕ್ಕಾಗಿ ನಾವು ಹೋರಾಡಲೇಬೇಕು, ಕನ್ನಡಿಗರಿಗೆ ಕನ್ನಡವೇ ರಾಷ್ಟ್ರ ಭಾಷೆ ಅನ್ನುವ ರೀತಿಯಲ್ಲಿ ಧ್ವನಿಯಾಗಿದ್ದಾರೆ ಅಂತ ಹೇಳ್ಬೋದು Prithvi.
Okay, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದು ಇವತ್ತು.